Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಂತೂ ವಿಡಿಯೋ ಲಾಗ್ ಮಾಡ್ಲಿಕತ್ತೀನಿ. ಅದನ್ನು ಹುಡುಗರು ಕೂಡ ನಾನು ವಿಡಿಯೋ ಲಾಗ್ ಮಾಡ್ಲಿಕತ್ತೀನಿ. ಅದೇನಂತಂದ್ರೆ, ಹಳೆ ವಿಡಿಯೋದಾಗ ನಿಮ್ಗೆ ಹೇಳಿದೆ ನಾನು, ದೀಕ್ಷಿತಾಗ ಡ್ರಾಯಿಂಗ್ ಮಾಡೋದಿರ್ಲಿ, ಆಮೇಲೆ ಆರ್ಟ್ ಏನಿರ್ತೈತಲ್ಲ, ಗೊಂಬಿ ಮಾಡೋದಿರ್ಲಿ, ಅದಂದ್ರ ಭಾಳ ಅಂದ್ರ ಭಾಳ ಇಷ್ಟ ರೀ. ಮುಕುಂದನ್ಗಂತೂ ಭಾಳ ಅಂದ್ರ ಭಾಳ ಇಷ್ಟ ರೀ. ಅವನು ನನ್ ಕಿವ್ಯಾಗ ಅದ ಬಂದ್ ಹೇಳಾಕತ್ತಾನ, ನನ್ನ ಹೆಸರು ಹೇಳ ಅಂತೇಳಿ. ಮುಕುಂದನ್ಗೂ ಭಾಳ ಅಂದ್ರ ಭಾಳ ಇಷ್ಟ ರೀ ಕ್ಲೇಲಿಂದ ಮಾಡೋದು. ಮುಕುಂದನಂದ್ರ ಭಾಳ ಅಂದ್ರ ಭಾಳ ಚಲೋ ಮಾಡ್ತಾನ್ರಿ. ಕ್ಲೇನಾಗ ಎಲ್ಲಾ ಡಿಸೈನ್ ಏನೇನ್ ಬರ್ತಾವಲ್ಲ ಫ್ಲವರ್ ಅದೆಲ್ಲ ಮಾಡ್ತಾನ್ರಿ. ನೋಡ್ರಿ ಫ್ರೆಂಡ್ಸ್, ಇದಂತೂ ಕ್ಲೇ ರೀ. ಇದ್ ಇಲ್ಲಿ ನೋಡ್ರಿ, ಇದಂತೂ ಕ್ಲೇ ರೀ. ನೋಡ್ಬೋದ್ರಿ ಡಬ್ಬಿ. ಇದಂತೂ ನಾನು ಮೀಶೋನಾಗ ತರಿಸಿದ್ರೆ ಹುಡುಗರ್ಗೆ, ಯಾಕಂದ್ರೆ ಅಂಗಡಿ ಒಳಗೆ ಇದೇನೈತಲ್ರಿ, ಇದು 5 ರೂಪಾಯಿಗೆ ಸಿಗ್ತೈತ್ರಿ ಇಲ್ಲಿ. ಅಲ್ಲಂದ್ರೆ ಮೀಶೋನಾಗ ಅಂದ್ರ ಸ್ವಲ್ಪ ಕಮ್ಮಿ ರೇಟ್ನಾಗ ಜಾಸ್ತಿ ಬರ್ತೈತೆ ಅಂತೇಳಿ ನಾನು 12 ಪೀಸ್ ಬರ್ತಾವ್ರಿ. ನೋಡ್ರಿ, ಇಂಥವೇನಿದಾವಲ್ಲ 12 ಪೀಸಿನ 3 ಸೆಟ್ ಬರ್ತಾವ್ರಿ. 136 ರುಪೀಸ್ಗೆ ನನಗೆ ಇದು ಸಿಕ್ಕೈತ್ರಿ. 36 ಪೀಸಸ್ ಕಮ್ಮಿ ರೇಟ್ ಒಳಗೆ ನಮ್ಗೆ ಸಿಗ್ತೈತೆ ಅಂತೇಳಿ ಮೀಶೋದಾಗ ಆರ್ಡರ್ ಮಾಡಿದ್ದೈತಿ. ಜಾಸ್ತಿನೂ ಬರ್ತೈತ್ರಿ, ಕ್ವಾಂಟಿಟಿ ಅಂತೂ ಜಾಸ್ತಿ ಬರ್ತೈತ್ರಿ. ಇಲ್ಲಿ ನೋಡ್ರಿ, ದೀಕ್ಷಿತಾಗ ಅಂದ್ರ ಭಾಳ ಅಂದ್ರ ಭಾಳ ಇಷ್ಟ ರೀ. ಆಕಿ ಸಣ್ಣಕಿದ್ದಾಗ ಏನ್ ಮಾಡ್ತಿದಂದ್ರ, 5 ರೂಪಾಯಿ ಕೊಟ್ರೆ ಏನ್ ಮಾಡ್ತಾಳ್ರಿ ಆಕಿ, ಅಂಗಡಿಗೆ ಹೋಗಿ ಇಂಥ ತಗೊಂಡ್ ಬರೋದ್ರಿ. ನಾವೇನೋ ಆಟ ಆಡ್ತಾಳ ತಗೋ ಅಂತೇಳಿ ಹಿಂಗ ಅನ್ಕೊಂತಿದ್ದೆ ನಾನು. ಆಟ ಆಡೋ ಮಕ್ಕಳಲ್ಲ, ತಗೊಂಡ್ ಬಂದು ಆಟ ಆಡ್ತಾಳಂತೆ ಅನ್ಕೊಂಡಿದ್ರೆ. ಅದು ಬರ್ಬರ್ತಾ ಬರ್ಬರ್ತಾ ಏನಾಯ್ತಂದ್ರೆ ಆಕಿಗೆ ಒಂದು ಹ್ಯಾಬಿಟ್ ಆಗ್ಬಿಡ್ತ್ರಿ. ಹಿಂಗ ಏನಾದ್ರೂ ಆರ್ಟ್ ಮಾಡೋದು ಅಂತೂ ಆಕಿಗ ಹ್ಯಾಬಿಟ್ ಆಗ್ಬಿಡ್ತ್ರಿ. ಕ್ಲೇ ಒಳಗ್ ಫಸ್ಟ್ ಟೈಮ್ ಅಂತೂ ನೋಡ್ದಾಗ ಫ್ರೆಂಡ್ಸ್, ನಾನಾ ಗಾಬರಿ ಆಗೇನ್ರಿ. ಯಾಕಂದ್ರ ಅಷ್ಟ ನಾನಾ ಎಂತ ಟ್ಯಾಲೆಂಟ್ ಐತ್ ಅಂತೇಳಿ ನಾ ಅನ್ಕೊಂಡ್ ಬಿಟ್ಟಿದ್ದೆ ರೀ. ಫಸ್ಟ್ ಡೇ ಏನ್ ಅಕ್ಕಿ ಕ್ಲೇ ಒಳಗ ಗೊಂಬಿ ಇರ್ಲಿ, ಫ್ಲವರ್ ಇರ್ಲಿ ಎಲ್ಲಾ ಮಾಡಿದ್ಲ್ರಿ ಅಕ್ಕಿ. ಭಾಳ ಅಂದ್ರ ಭಾಳ ಚಲೋ ಐತ್ರಿ. ನನಗಂತೂ ಭಾಳ ಅಂದ್ರ ಭಾಳ ಖುಷಿ ಆಯ್ತ. ದೀಕ್ಷಿತಾಗಂತೂ ಇದ್ರೊಳಗ್ ಭಾಳ ಅಂದ್ರ ಭಾಳ ಇಂಟ್ರೆಸ್ಟ್ ರೀ. ಅಕ್ಕಿಗ್ ಯಾವ್ದ್ ಇಷ್ಟ ಆಗ್ತೈತಲ್ರಿ ಅದ ನಾವ್ ಪ್ರಕಾರ ನಾವು ಇರ್ತೀವ್ರಿ. ಅಕ್ಕಿಗ್ ಇಷ್ಟ ಇಲ್ದಿದ್ ಯಾವತ್ತೂ ಮಾಡೋದಿಲ್ಲ. ಇವತ್ತಿನ ವಿಡಿಯೋದಾಗ ಇದಾವ್ರಿ ಫ್ರೆಂಡ್ಸ್, ನಮ್ಮ ಮಕ್ಳಿಗೆ ಏನ್ ಇಷ್ಟ ಇರ್ತೈತಲ್ಲ ಅದ ನಾವ್ ಮಾಡಾಕ ಬಯಸ್ತೀವಲ್ರಿ. ಹಂಗಂತೇಳಿ ನಿಮ್ ಮಕ್ಳಿಗೆ ಏನಾದ್ರೂ ಇಷ್ಟ ಇದ್ರಲ್ಲ ಕೇಳ್ರಿ, ನೀವ ಕೇಳಿ ಹೇಳ್ರಿ. ಕಾಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಯಾಕ ಹೋಗ್ಬೇಡ್ರಿ. ನಿಮ್ ನಿಮ್ ಮಕ್ಕಳಿಗೆ ಏನ್ ಇಷ್ಟ ಐತಿ ಏನಿಲ್ಲ, ಅವ್ರು ಎದ್ರೊಳಗ ಇಂಟ್ರೆಸ್ಟೆಡ್ ಇದಾರ ಅಂತೇಳಿ ಕೇಳಿ ಕಾಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಯಾಕ ಹೋಗ್ಬೇಡ್ರಿ. ಬರೀ ಮತ್ತೆ ಇವಾಗಂತೂ ದೀಕ್ಷಿತಾ ಇಲ್ಲಿ ನೋಡ್ರಿ ಎಲ್ಲಾ ತೆಗೆದಿಡಾಕತ್ತದ. ದೀಕ್ಷಿತಾ ಮತ್ತು ಮುಕುಂದನ ಏನ್ ಆರ್ಟ್ ಮಾಡ್ತಾರ ಅಂದ್ರೆ ಈ ಕ್ಲೇನಾಗ ಅವ್ರು ಏನ್ ಡಿಸೈನ್ ಮಾಡ್ತಾರ ಅಂತೇಳಿ ನೋಡೋಣ್ರಿ. ನೋಡಿ, ನಾವು ಎಂಕರೇಜ್ ಮಾಡೋಣ, ನೀವು ಎಂಕರೇಜ್ ಮಾಡ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತೆ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನಲ್ಗೆ ಸಪೋರ್ಟ್ ಮಾಡೋದಂತೂ ಮರ್ಯಾಕ ಹೋಗ್ಬೇಡ್ರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಬರ್ರಿ. ಮತ್ತೆ ಹುಡುಗರಂತೂ ಭಾಳ ಅಂದ್ರೆ ಭಾಳ ಎಕ್ಸೈಟೆಡ್ ಇದಾರ್ರಿ. ಯಾಕಂದ್ರೆ ದೀಕ್ಷಿತ ಏನು ಆರ್ಟ್ ಮಾಡ್ತಾಳಲ್ರಿ, ಏನು ಈ ಕ್ಲೇ ಒಳಗ ಏನ್ ಡಿಸೈನ್ ಮಾಡ್ತಾರಲ್ಲ, ಎಲ್ಲಾರ್ ನೋಡ್ತಾರ ಅಂತೇಳಿ ಭಾಳ ಅಂದ್ರ ಭಾಳ ಖುಷಿ ಒಳಗಿದಾಳ್ರಿ ಆಕಿ. ಒಂದು ಮಧ್ಯಾಹ್ನ ಸ್ಕೂಲಿಂದ ಬಂದಾಗ್ಲಿಂದ ಆಕಿರಿ ಆಕಿ ವಿಡಿಯೋ, ಅಮ್ಮ ವಿಡಿಯೋ ಮಾಡೋಣ, ಅಮ್ಮ ವಿಡಿಯೋ ಮಾಡೋಣ ಅಂತೇಳಿ ಅನ್ನಕತ್ತಲ್ರಿ ಆಕಿ. ಯಾಕಂದ್ರೆ ಆಕಿ ವಿಡಿಯೋ ಎಲ್ಲಾರ್ ನೋಡ್ತಾರ ಅಂತೇಳಿ ಒಂಥರ ಖುಷಿ ರೀ. ಆಕಿ ಸಾಲಿಲಿಂದ ಬಂದ ತಕ್ಷಣ ನಾವ್ ಫ್ರೆಂಡ್ಸ್ ಎಲ್ಲಾರ್ ನೋಡ್ತಾರ, ಇದೆಲ್ಲ ಮಾತಾಡ್ತಾರ ಅಂತೇಳಿ ಅಂತಾರ್ರಿ. ಆಕಿ ಎಲ್ಲಾ ಜೋಡ್ಸಿ ಇಡಾಕತ್ತಾಳ. ಇಲ್ಲಿ ನೋಡ್ರಿ, ಮುಕುಂದನ ಎಲ್ಲಾ ಚೆಲ್ಲಾಕತ್ತಾನ್ರಿ. ನೋಡೋಣ್ರಿ ಫ್ರೆಂಡ್ಸ್, ಈ ಕ್ಲೇನಾಗ ಆಕಿ ಏನ್ ಮಾಡ್ತಾಳ ಅಂತೇಳಿ, ಮುಕುಂದನ್ ಏನ್ ಗೊಂಬಿ ಮಾಡ್ತಾನ, ದೀಕ್ಷಿತಾ ಏನ್ ಗೊಂಬಿ ಮಾಡ್ತಾಳ ಅಂತೇಳಿ. ಬರ್ರಿ ಮತ್ತೆ ನೋಡೋ ಬಿಡೋಣ. ಇಬ್ರೊಳಗ ಕಾಂಪಿಟೇಷನ್ ಇಟ್ಬಿಟ್ಟಿನ್ರಿ ನಾನ. ದೀಕ್ಷಿತಾ ಏನ್ ಗೊಂಬಿ ಮಾಡ್ತಾಳೆ, ಮುಕುಂದನ್ ಏನ್ ಗೊಂಬಿ ಮಾಡ್ತಾನ ಅಂತೇಳಿ ನೋಡೋಣ್ರಿ. ಒಂದ್ ಲೈಕ್, ಒಂದ್ ಶೇರ್, ಒಂದ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕ ಹೋಗ್ಬೇಡ್ರಿ. ಬರ್ರಿ ಮತ್ತೆ ನೋಡೋಣ್ರಿ ಮಕ್ಳು ಏನ್ ಮಾಡ್ತಾರ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವಾಗಂತೂ ಎಲ್ಲಾ ತೆಗೆದ್ಕೊಡ್ತೀನ್ರಿ ಹುಡುಗರು.
ಇವಾಗಂತೂ ಇಲ್ಲ ತೆಗಿಯೋದು.
ಇಲ್ಲಿ ನೋಡ್ರಿ, ಇವಾಗಂತೂ ಎಲ್ಲಾ ಕಟ್ ಮಾಡ್ಬಿಡೋಣ್ರಿ. ನೋಡ್ರಿ, ಎಲ್ಲಾ ಕಟ್ ಮಾಡಿ ದೀಕ್ಷಿತಾಗ ಯಾವ ಯಾವ ಕಲರ್ ಅಂತಾಳಲ್ಲ ಅದನ್ನ ಕಟ್ ಮಾಡಿ ಕೊಡ್ತೀನ್ರಿ. ಮುಕುಂದನು ಯಾವ ಯಾವ ಕಲರ್ ಅಂತಾನಲ್ಲ ಅದ್ ಕಟ್ ಮಾಡಿ ಕೊಡ್ತೀನ್ರಿ ನಾ. ನೋಡೋಣ್ರಿ.
ನನಗೆ ಎಲ್ಲೋ ಬೇಕು, ನನಗೆ ಎಲ್ಲೋ.
ನೋಡ್ರಿ, ದೀಕ್ಷಿತಾಗಂತೂ ಇವಾಗ ಎಲ್ಲೋ ಬೇಕಂತೇಳಿ ಅನ್ನಕತ್ತಲ್ರಿ. ನೋಡ್ರಿ, ಎಲ್ಲೋ ಅಂತೂ ಇವಾಗ ಕಟ್ ಮಾಡ್ಕೊಡೋಣ್ರಿ ದೀಕ್ಷಿತಾಗ. ಮುಕುಂದನ್ಗೂ ಬೇಕಂತ್ರಿ ವೈಟ್. ನೋಡ್ರಿ, ಮುಕುಂದನ ಅಂತೂ ವೈಟ್ ಕೇಳ್ಯಾನ್ರಿ, ವೈಟ್ ತೆಗೆದು ಕೊಡ್ತೀನಿ ಮುಕುಂದನ.
ನಾ ಎಲ್ಲೋ ಕೇಳಿದ್ರಿ, ಇಲ್ಲಿ ನೋಡ್ರಿ.
ಹಾ, ದೀಕ್ಷಿತಾ ನೋಡೋಣ್ರಿ ಮೊದಲು ಏನ್ ಮಾಡ್ತಾಳಂತ ಕ್ಲೀನ್ ಆಗ.
ನಾ ಫ್ಯಾಗ್ பண்ண ಫ್ಯಾಗ್.
ನೋಡ್ರಿ, ಮುಕುಂದನಂತೂ ಫ್ರಾಗ್ ಮಾಡ್ತಾನಂತ್ರಿ.
ಫ್ಯಾಗ್.
ಫ್ರಾಗ್, ಕಪ್ಪಿ.
ಫ್ಯಾಗ್ ಫ್ಯಾಗ್.
ಫ್ಲಾಗ?
ಹಾ.
ಹಾ, ಫ್ರಾಗ್ ಇಲ್ಲಂತ್ರಿ ಅದು.
ಫ್ಯಾಗ್.
ಫ್ಲಾಗ್ ಫ್ಲಾಗ್ ಐತಲ್ರಿ. ಜೆಂಡಾ ರೀ, ಜೆಂಡಾ.
ಇದಕ್ಕೆ ಲೇಂಬ பண்ணு. ಇದು ಅದು
ಧ್ವಜ ಧ್ವಜ.
ಅವವಿಕ್ಕ ತೆಕ್ಕೆಲೆ ಇದು பண்ணினா.
ಇಲ್ಲಿ ನೋಡಿ, ಇದು ಕ್ಲೇದು ಸ್ಪೂನ್ಸ್.
ಹ್ಮ್.
ಇದು ಬಾಲ್ ಚಿಕ್ಕೈತಿ.
ಹ್ಮ್. <laughs> ಅಲ್ಲಿ ನೋಡ್ರಿ, ಬಾಳ ಬಾಳ ಅಂದ್ರ ಬಾಳ ಕೊಟ್ಟಾರಂತ್ರಿ. ಯಾಕಂದ್ರೆ ಜಾಸ್ತಿ ತಗೊಂಡಿವಲ್ಲ ಹಂಗಂತೇಳಿ ಕೊಟ್ಟಾರ. ಬಾ ಇಲ್ಲಿ ಮಾಡಿ. ಫ್ರೆಂಡ್ಸ್, ಇಂಥದಂತೂ ಮನಿ ಏನೈತ್ರಿ ಕುಂದಿರ್ತಾರಲ್ಲ ಮನಿ ಅಂತದ್ ಒಂದ ಐತ್ರಿ. ಹಂಗಂತೇಳಿ ಇಬ್ಬರಿಗೂ ಕೊಟ್ಟೀನ್ರಿ, ಜಗಳ ಮಾಡ್ಲಾರ್ದಂಗ ಮಾಡ್ರಿ ಅಂತೇಳಿ. ಏನ್ ಮಾಡ್ತಾರ ನೋಡೋಣ್ರಿ. ದೀಕ್ಷಿತಾ ಅಂತೂ ಭಾಳ ಅಂದ್ರ ಭಾಳ ಟ್ಯಾಲೆಂಟೆಡ್ ಐತ್ರಿ. ಇಲ್ಲಿ ನೋಡ್ರಿ, ಮುಕುಂದನ್ಗಂತೂ ನಾ ಹೆಲ್ಪ್ ಮಾಡ್ತೀನ್ರಿ. ಯಾಕಂದ್ರೆ ಅವನ್ಗ
ಬ್ರೌನ್ ಬ್ರೌನ್ ಸ್ಟಿಕ್ಕರ್ ಬ್ರೌನ್.
ಸಣ್ಣವನಿದಾನಲ್ರಿ, ಹಂಗಂತೇಳಿ. ನೋಡ್ರಿ, ಮುಕುಂದನ್ಗಂತೂ ನಾ ಹೆಲ್ಪ್ ಮಾಡ್ತೀನಿ. ಹಾ ಹಾ ನೋಡ್ರಿ, ಅವನ್ ಏನ್ ಮಾಡ್ತಾನಂತೇಳಿ ಅವನ ಮಾಡ್ಲ್ರಿ.
ಮಮ್ಮಿ.
ಅವ್ನ ಸಾವಾಸಕ್ಕಂತೂ ನಾ ಹೋಗೋದಿಲ್ಲ ರೀ. ಅವನ ಕಡೆ ಹೋಗಿ ನಾ ಸಾವಾಸ ಮಾಡಿ ಸುಮ್ನ ತಲಿ.
ಇವಾಗ ಕಟ್ ಮಾಡ್ಬೇಕ್ರಿ. ನಾ ಏನ್ ಮಾಡ್ತೀನಿ ನೀವೇ ನೋಡ್ರಿ.
ನೋಡ್ರಿ, ದೀಕ್ಷಿತಾ ಏನ್ ಮಾಡಕತ್ತಾಳ ಅಂತೇಳಿ ನಿಮ್ಗ ಗೊತ್ತಾಗ್ತೈತ್ರಿ. ಯಾಕಂದ್ರೆ ಹುಡುಗಿ ಅಂದ್ರ ಭಾಳ ಅಂದ್ರ ಭಾಳ ಟ್ಯಾಲೆಂಟೆಡ್ ಇದಾಳ್ರಿ, ನನಗೂ ಬರೋದಿಲ್ಲ.
ಒಂದು ಲಮಸ್ತಾ ನಾತಿ ಕಸಿಟ್ಟಿದೆ.
ಇದೊಂದು ಬ್ರೌನ್.
ಇವಾಗ ದೀಕ್ಷಿತಾಗ ಬ್ರೌನ್ ಬೇಕಂತ್ರಿ, ಬ್ರೌನ್ ಕಲರ್ ಕೊಡಾಕತ್ತೀನಿ. ಫ್ರೆಂಡ್ಸ್, ಮಕ್ಳಿಗೆ ಯಾವಾಗ್ಲೂ ಇರ್ಲಿ, ನಾವು ಅವ್ರಿಗೇನ್ ಇಷ್ಟ ಇರ್ತೈತಲ್ಲ ಅದ ಮಾಡಿದ್ರೆಲ್ಲ ಮಕ್ಳಿಗೂ ಖುಷಿ ರೀ, ನಮಗೂ ಖುಷಿ. ಅವ್ರಿಗೆ ಇಷ್ಟ ಇಲ್ಲದ್ದು ನಾವು ಮಾಡಿಲ್ಲ, ಪ್ರತಿಯೊಂದು ಅವ್ರಿಗೆ ಏನ್ ಇಷ್ಟ ಆಗ್ತೈತಲ್ರಿ ಅದ ನಾನು ಯಾವಾಗ್ಲೂ ಮಾಡೋದು. ಅವ್ರಪ್ಪ ಇರ್ಲಿ ನಾನ್ ಇರ್ಲಿ, ಅವ್ರಿಗೇನ್ ಇಷ್ಟ ಇರ್ತೈತಲ್ಲ.
ಅಮ್ಮ ನೀನು ಇದಕ್ಕೆ ಇದನ್ನ ಪನ್ನ ಪನ್ನ
ನೋಡ್ರಿ ನೋಡ್ರಿ ಮುಕುಂದನ ಇದ್ ನನಗ್ ಕೊಟ್ಟಾನ್ರಿ. ಏನಾದ್ರಮ್ಮ ನಿನ್ಗೆ ಏನ್ ಬರ್ತೈತಲ್ಲ ಅದ್ ಮಾಡಂತೇಳಿ. ನನಗೆ ಇಂಥ ಟ್ಯಾಲೆಂಟೆಡ್ ಅಂತೂ ಇಲ್ಲ ರೀ, ನಾನು ಇಲ್ಲಿ ಸೈಡಿಗೆ ಇರ್ತೀನಿ. ನನ್ನ ಮಕ್ಕಳು ಟ್ಯಾಲೆಂಟೆಡ್ ಇದಾರಲ್ಲ. ಓಕೆ, ನನ್ನ ಮಕ್ಕಳು ಟ್ಯಾಲೆಂಟೆಡ್ ಇದಾರಲ್ರಿ, ಅದ ಸಾಕ್ರಿ ನನಗ.
ನೀ ಪನ್ನುಕೊಲ್ಲಮ್ಮ ನಾ ಪನ್ನು.
ನಾ ಮುಕುಂದನ್ಗೆ ಹೆಲ್ಪ್ ಮಾಡ್ಲಿಕತ್ತೀನ್ರಿ. ಏನಂತದಲ್ಲ,
ಅಮ್ಮ ನಾ ಇಂಟ್ರೆಸ್ಟಿಂಗ್ ಇಕ್ಕು.
ಅವ್ನ ಇಂಟ್ರೆಸ್ಟ್ ಒಳಗಿದ್ದಾನಂತ್ರಿ, ಅವ್ನ ಇಂಟ್ರೆಸ್ಟ್ನಾಗಿದ್ದಾನಂತ್ರಿ, ಅವ್ನ್ ಡಿಸ್ಟರ್ಬ್ ಮಾಡೋದಂತ ಬೇಡ. ಹಾ ಓಕೆ, ವಾವ್, ಏನ್ ಮಾಡ್ಲಿಕತ್ತಿಪ್ಪ?
ದಂಡ.
ಜಂಡ ಮಾಡಾಕತ್ತಾನಂತ್ರಿ, ಜೆಂಡಾ ರೀ, ಜಂಡ.
ನಂಗೆ ಗ್ರೀನ್ ಬೇಕ ಅಮ್ಮ, ನಂಗೆ ಗ್ರೀನ್ ಬೇಕ.
ಈಗ ನೋಡ್ರಿ ದೀಕ್ಷಿತಾಗಂತೂ ಗ್ರೀನ್ ಬೇಕಂತ. ಹುಡುಗರ್ಗಂತೂ ಕತ್ರಿ ಕೊಟ್ರಲ್ರಿ, ಮತ್ತೆ ಆಮೇಲೆ ಕೈಗೆ ಏನಾದ್ರು ಹಚ್ಕೊಂಡಾರ ಅಂತೇಳಿ ಹೆದ್ರಿಕಿರಿ ನನಗ. ಹಂಗಂತೇಳಿ ಬಾಜುಕ ಕುಂತೀನ್ರಿ ನಾನು. ಅವ್ರು ಯಾಕದ ಅಂತಾರಲ್ಲ ಅದೆಲ್ಲ ಇದ್ ಮಾಡ್ಕೊಂಡ್ ಇವಾಗಂತೂ ಇದ್ರೊಳಗ್ ಹಾಕ್ಬಿಡ್ತೀನಿ ಡಬ್ಬಿನಾಗ.
ಅಮ್ಮ
ಕಸ ಹಾಕಿಡ್ತೀನೋ ಯಪ್ಪ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಮುಕುಂದನಂತೂ ಇದ್ ನೋಡ್ರಿ ಫ್ಲಾಗ್ ಮಾಡನ್ರಿ, ಧ್ವಜ ಮಾಡನ್ರಿ, ನಮ್ ರಾಷ್ಟ್ರ ಧ್ವಜ ಮಾಡನ್ರಿ. <laughs> ಮಕ್ಳು ಇದ ಮಾಡ್ತಾರಲ್ರಿ, ಇದ್ರೊಳಗ ಖುಷಿ ಇರೋದ್ರಿ. ಇವಾಗ್ಲಿಂದ ಕಲೀಲಿಕತ್ತಾರ್ರಿ ಹೆಂಗ್ ಮಾಡೋದು ಏನಿಲ್ಲ. ಆರ್ಟ್ ನೋಡ್ರಿ, ಮಕ್ಕಳಿಗೆ ಇದೊಂದು ಟ್ಯಾಲೆಂಟ್ ಇದ್ದಂಗ್ರಿ. ಮಕ್ಕಳ
ನಾ ಇದು ಫ್ಯಾಕ್ಟ್ ಪನ್ನಿ சொல்லிட்டு.
ಇವಾಗಂತೂ ಫ್ಲಾಗ್ ಸೈಡಿಗೆ ಇಡೋನ್ರಿ. ನೆಕ್ಸ್ಟ್ ಏನ್ ಮಾಡ್ತಾನಂತೇಳಿ ನೋಡ್ಬೇಕ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ದೀಕ್ಷಿತಾ ಅಂತೂ ಮ್ಯಾಂಗೋ ಮಾಡಲ್ರಿ, <laughs> ಮಾವಿನ ಹಣ್ಣು ಮಾಡಲ್ ನೋಡ್ರಿ ದೀಕ್ಷಿತಾ ಅಂತೂ. ಇಲ್ಲಿ ನೋಡ್ರಿ ದೀಕ್ಷಿತಾ ಅಂತೂ ಮಾವಿನ ಹಣ್ಣು ಮಾಡ. ಲಾಸ್ಟಿಗೆ ತೋರಿಸ್ತೀನಿ ಹುಡುಗರು ಏನೇನ್ ಮಾಡ್ಯಾರ ಅಂತೇಳಿ. ಇವಾಗ ಸೈಡಿಗೆ ಇಡೋಣ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ದೀಕ್ಷಿತ ಅಂತೂ ರ್ಯಾಬಿಟ್ ಮಾಡ್ಯಾಲ್ರಿ. <laughs> ನೋಡ್ರಿ ಎಷ್ಟು ಕ್ಯೂಟ್ ಐತಿ, ವೈಟ್ ಅಂಡ್ ಪಿಂಕ್ ಒಳಗ. ಲಾಸ್ಟಿಗೆ ತೋರಿಸ್ತೀನಿ ಹುಡುಗರು ಏನ್ ಮಾಡ್ಯಾರ ಅಂತೇಳಿ. ನೆಕ್ಸ್ಟ್ ಮಾಡಮ.
Very good friends, ಇಲ್ಲಿ ನೋಡ್ರಿ ದೀಕ್ಷಿತಾ ಅಂತೂ ಬೆಕ್ಕು ಮಾಡ್ಯಾಲ್ರಿ. ಬೆಕ್ಕು ಮಾಡ್ಯಾಲ್ ನೋಡ್ರಿ. ಇದು ಎಷ್ಟು ಚಂದ ಆಗೈತ್ ನೋಡ್ರಿ. ಕರಿಬೇಕ್ರಿ, ನಿಮ್ಗೆ ಏನಾದ್ರು ಕರಿಬೇಕು ಬೇಕಂದ್ರ ತಗೊಂಡ್ ಹೋಗ್ಬೋದ್ರಿ ನೀವ. ಕರಿಬೇಕ ಮಸ್ತ್ ಮಾಡ್ಯಾಲ್ ನೋಡ್ರಿ ದೀಕ್ಷಿತಾ ಅಂತೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಮುಕುಂದನಂತೂ ದ್ರಾಕ್ಷಿ ಗುಂಚ ಮಾಡ್ಯಾರ ನೋಡ್ರಿ. ಬಾರಿ ಚಲೋ ಐತಲ್ರಿ. ಯಾ ಅಂಗಲ್ದಾಗ ದ್ರಾಕ್ಷಿ ಗುಂಚ ಐತ ಅಂತ ಹೇಳಿ ನೀವ್ ಕಾಮೆಂಟ್ ನಾಗಂತ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಇದನ್ನ ಇವಾಗ ಸೈಡಿಗೆ ಇಡೋಣ್ರಿ. ಮುಕುಂದನ್ ಏನೇನ್ ಮಾಡ್ಯಾನಲ್ಲ ಡಿಸೈನ್ ಅದೆಲ್ಲ ಒಂದ್ ಕಡೆ ಇಡೋಣ್ರಿ. ದೀಕ್ಷಿತಾ ಮಾಡಿದ್ದೆಲ್ಲ ಒಂದ್ ಕಡೆ ಇಡ್ತೀನಿ, ಡಿಸೈನ್ ತೋರಿಸ್ತೀನಿ ಲಾಸ್ಟಿಗೆ. ಫ್ರೆಂಡ್ಸ್, ಎಲ್ಲೋಡ್ರಿ ಹುಡುಗರಂತೂ ಕ್ಲೇ ಒಳಗ್ರಿ ಏನೇನ್ ಡಿಸೈನ್ ಮಾಡ್ಯಾರ ನೋಡ್ರಿ. ಈ ಸೈಡ್ ಇರೋದೆಲ್ಲ ಮುಕುಂದನ್ರಿ. ಮುಕುಂದನ್ ಎಲ್ಲಿ ಕುಂತಾನಲ್ರಿ ಆ ಸೈಡ್ ಎಲ್ಲಾ ಮುಕುಂದನ್ ಮಾಡಿದ್ರಿ ಎಲ್ಲಾ ಕ್ಲೇ ಒಳಗ. ಗ್ರೇಪ್ಸ್, ಆಪಲ್, ಪಿಜ್ಜಾ ನೋಡ್ರಿ, ಫ್ಲಾಗ್, ರೇನ್ಬೋ ಎಲ್ಲ. ಈ ಕಡೆ ಇರೋದೆಲ್ಲ ದೀಕ್ಷಿತಾದ್ರಿ. ಇಲ್ಲಿ ನೋಡ್ರಿ, ಇದೆಲ್ಲ ದೀಕ್ಷಿತಾ ಮಾಡಿದ್ರಿ ಕ್ಲೇ ಒಳಗ. ಇಲ್ಲಿ ನೋಡ್ರಿ ಕ್ಯಾಟ್ ಮಾಡ್ಯಾಲ್ರಿ.
ಕ್ಯಾಟ್, ಇದು ರಾಬಿಟ್, ಇದು ಮ್ಯಾಂಗೋ, ಇದು ಬರ್ಗರ್ ಪಿಜ್ಜಾ.
ಅದೇನ್ ಪಿಜ್ಜಾ ಬರ್ಗರ್ ಅಂದ್ರೆ ದೀಕ್ಷಿತಾಗ್ ಬಾಳ ಇಷ್ಟ ರೀ. ಇಲ್ಲಿ ನೋಡ್ಬೋದ, ಇಲ್ಲಿ ನೋಡ್ರಿ ಇದೆಲ್ಲ pizza, burger, mayonnaise, soya sauce, ಏನೇನೋ ಸಾಸ್ ಇಟ್ಟು ಬರ್ಗರ್ ಎಲ್ಲ ಮಾಡ್ಯಾಳ ನೋಡ್ರಿ. ಇದಂತ ಇಲ್ಲಿ ನೋಡ್ರಿ ಮಶ್ರೂಮ್ ರೀ, ನೋಡ್ಬೋದು. ಬಾಳ ಅಂದ್ರ ಬಾಳ್ ಟ್ಯಾಲೆಂಟ್ ರೀ. ಟೈಮ್ ಇಲ್ಲ ಅಂತೇಳಿ ಬಾಳ್ ಮಾಡಿಲ್ಲ ರೀ ಅಕ್ಕಿ. ಇದು ನೋಡ್ರಿ ಬಾಲ್ ಮಾಡ್ಯಾಳ. ಟೈಮ್ ಇಲ್ಲ ಅಂತೇಳಿ ಅಕ್ಕಿ ಜಾಸ್ತಿ ಮಾಡಿಲ್ಲ ರೀ. ಟೈಮ್ ಏನಾದ್ರೂ ಇದ್ದಿದ್ರಲ್ಲ ಇನ್ನ ಬಹಳಷ್ಟು ಮಾಡ್ತಿದ್ಲ್ರಿ. ಇಲ್ಲಿ ನೋಡ್ರಿ ಮುಕುಂದನಂತೂ ದೀಕ್ಷಿತಾಗ ಎಷ್ಟ ಟೈಮ್ ಕೊಟ್ಟಿದ್ದಲ್ರಿ ಅಷ್ಟ ಮುಕುಂದನ್ ಮಾಡ್ಯಾನ ನೋಡ್ರಿ. ABCD ರೀ. ಇಲ್ಲಿ ನೋಡ್ರಿ A to Z. ಇಲ್ಲಿ ನೋಡ್ರಿ ರೇನ್ಬೋ ಮಾಡ್ಯಾನ್ರಿ. ಇಲ್ಲಿ ನೋಡ್ರಿ ಪಿಜ್ಜಾ ಅಂತೂ ಸೂಪರ್ ನೋಡ್ರಿ. ಇದು ಫ್ಯಾಮಿಲಿ ಪ್ಯಾಕ್ ಬರ್ತೈತಲ್ರಿ ಪಿಜ್ಜಾ, ಅದು ಮಾಡ್ಯಾನ ನೋಡ್ರಿ, ಮಸ್ತ್ ಮಾಡ್ಯಾನ. ಇದ್ರೊಳಗೆಲ್ಲ ಚಿಕನ್ ಗಿಕನ್ ಎಲ್ಲಾ ಹಾಕ್ ಮಾಡ್ಯಾರಂತ್ರಿ ಮುಕುಂದನಂತೂ. ಇಲ್ಲಿ ನೋಡ್ರಿ
ಚೀಸ್ போட்டு இது மாதிரி.
ಚೀಸ್ ಗೀಸ್ ಎಲ್ಲಾ ಹಾಕಿ ಚಿಕನ್ ಗಿಕನ್ ಹಾಕಿ ಪಿಜ್ಜಾ ಮಾಡ್ಯಾನ ನೋಡ್ರಿ. ಇಲ್ಲಿ ನೋಡ್ರಿ ಪೆಪ್ಪಾ ಪಿಗ್ ಹೌಸ್ ರೀ ಇದು. ಇಲ್ಲಿ ನೋಡ್ರಿ ಹುಡುಗರಂತೂ ಮಲ್ಟಿ ಟ್ಯಾಲೆಂಟ್ ಇದಾರ್ರಿ ಮಕ್ಕಳಂತೂ. ಬಾಳ ಖುಷಿ ಆಯ್ತ್ರಿ ಅವ್ರ ಕೂಡ್ ಕುಂತಂತೂ ನನ್ಗ್ ಬಾಳ ಅಂದ್ರ ಬಾಳ ಖುಷಿ ಆಯ್ತ್ರಿ. ಯಾಕಂದ್ರ ನನಗಂತೂ ಇವೇನು ಮಾಡಕ್ ಬರುದಿಲ್ರಿ. ದೀಕ್ಷಿತಾ ಅಂತೂ ಬಾಳ ಅಂದ್ರ ಬಾಳ ಟ್ಯಾಲೆಂಟ್ ರೀ. ನೀವಂತೂ ವಿಡಿಯೋದಾಗ ನೋಡಿರ್ಬೋದ್ರಿ ದೀಕ್ಷಿತಾ ಎಷ್ಟ್ ಚಲೋ ಮಾಡಾಕತ್ತಿದ್ಲ ಅಂತೇಳಿ. ಮುಕುಂದನು ಬಾಳ ಅಂದ್ರ ಬಾಳ ಟ್ಯಾಲೆಂಟೆಡ್ ರೀ. ದೀಕ್ಷಿತಾ ಏನೇನ್ ಮಾಡ್ತಾಳ ಅಂತೇಳಿ ನೋಡಿ ಅವನು ಕಲಿತಾನ್ರಿ. ಇದ್ರೊಳಗ ನಮ್ ಖುಷಿ ರೀ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ. ನಮ್ ಚಾನಲ್ಗಂತೂ ಸಪೋರ್ಟ್ ಮಾಡ್ತೇವ್ರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ವಿಡಿಯೋ ಲಾಗ್. ನಾಳೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.